ಅರಸೀಕೆರೆ ಜನತೆಗೆ ಬಾಂಬ್ ಹಾಕುವುದು ಅಥವಾ ರಕ್ತ ಕ್ರಾಂತಿಯ ಅವಶ್ಯಕತೆ ಇಲ್ಲ, ಅವರನ್ನ ನೀರಾವರಿ ಸುಧಾರಣೆ, ಜಲಕ್ರಾಂತಿ ಅಗತ್ಯವಾಗಿದೆ ಅಂತ ಜೆಡಿಎಸ್ ಮುಖಂಡ ಸಂತೋಷ್ ಹೇಳಿದರು. ಶಾಸಕ ಶಿವಲಿಂಗೇಗೌಡರ ಭಾವನಾತ್ಮಕ ಹೇಳಿಕೆಗಳ ಮೇಲೆ ಟೀಕಿಸುತ್ತಾ ರಕ್ತಕ್ರಾಂತಿ ಅಥವಾ ಬಾಂಬ್ ಹೇಳಿಕೆಗಳು ಸಾರ್ವಜನಿಕ ಹಿತವನ್ನ ಲೆಕ್ಕ ಹಾಕುವುದಿಲ್ಲ. ಹಾಸನ ಜಿಲ್ಲೆಯಲ್ಲಿ ಹೇಮಾವತಿ ನದಿ ಇದ್ರೂ ಜನರು ನೀರಿಗಾಗಿ ನರಳುತ್ತಿದ್ದಾರೆ. ಇವು ಬದಲಾಗಿ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಕೃತ್ಯ ಪ್ರಯತ್ನಗಳು ಅಗತ್ಯ ಅಂತ ಹೇಳಿದರು. ಅವರಂತೆಯೇ ನಗರಸಭೆಯ ಅಕ್ರಮ ಕಾಮಗಾರಿ ಮತ್ತು ಅಧಿಕಾರ ದುರುಪಯೋಗದ ವಿಚಾರಗಳಲ್ಲಿ ಪರಿಶೀಲನೆ ನಡೆಯಬೇಕೆಂದು ಒತ್ತಾಯಿಸಿದರು. ಪೌರಾಡಳಿತದಲ್ಲಿ ಜನಪರ ಕೆಲಸಗಳಿಗೆ ಬದಲಾಗಿ ಸ್ವಂತ ಲಾಭಕ್ಕಾಗಿ ದುರುಪಯೋಗ ನಡೆದಿರೋದಾಗಿ ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಟಿಕೆರೆ ಮೋಹನ್, ಮೇಲಗಿರಿಗೌಡ, ಗಿರೀಶ್ ಮತ್ತು ಇತರ ಮುಖಂಡರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಮಾನ್ಯ ಶಿವಲಿಂಗೇಗೌಡರು ಹಿಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ನೀವೆಲ್ಲರೂ ಕೂಡ ಅದನ್ನ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ವಾಹಿನಿಗಳಲ್ಲಿ ಪ್ರಸಾರವನ್ನು ಕೂಡ ಮಾಡಿದೆ. ರಕ್ತ ಕ್ರಾಂತಿ ಆಗ್ಬಿಡುತ್ತೆ ಏನಾದ್ರೂ ಈ ಸರ್ಕಾರಕ್ಕೆ ತೊಂದರೆ ಆದ್ರೆ ಅನ್ನುವಂಥದ್ದು ಹಿಂದೆ ಕೊಟ್ಟಂತ ಹೇಳಿಕೆ. ಅದಾದ್ಮೇಲೆ ಮೊನ್ನೆ ಕೆ ಡಿ ಪಿ ಸಭೆನಲ್ಲಿ ಬಾಂಬ್ ಹಾಕ್ಬಿಡ್ತೀನಿ ನಾನು, ಬಾಂಬ್ ಹಾಕ್ಸಿ ಎತ್ತಿನ ಹೊಳೆ ದಾರಿ ಬಿಡಿಸ್ಕೋತೀನಿ, ಜಮೀನ್ ಬಿಡಿಸ್ಕೋತೀನಿ ಅಂತ. ಸ್ವಾಮಿ, ನೀವು ಚನ್ನರಾಯಪಟ್ಟಣದ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತೀರಿ, ತಮಟೆ ಬಡಿದು ನನಗಿಂತ ಚೆನ್ನಾಗಿ ಯಾವನ್ ತಮಟೆ ಬಡಿತಾನೆ, ತಮಟೆ ಬಡಿತೀನಿ ಅಂತ ಹೇಳ್ರಿ ಗೋಪಾಲ್ ಸ್ವಾಮಿ ಅವರೇ, ಹೇಳ್ರಿ ಅಂತೇಳಿ ಎಲ್ರಿಗೂ ಅಲ್ಲಿ ಗೋಗರಿತೀರಿ. ನಿಮ್ಮ ಪರಿಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ, ಅದಕ್ಕೆ ಸಹಾನುಭೂತಿನೂ ಇದೆ. ಮಂತ್ರಿ ಆಗ್ಲೇಬೇಕು ಅನ್ನೋ ಉದ್ದೇಶದಿಂದ ನೀವು ಇಷ್ಟೆಲ್ಲ ಹೇಳಿಕೆಗಳು, ದೊಂಬರಾಟಗಳನ್ನ ನೀವು ನಡೆಸ್ತಾ ಇದ್ದೀರಿ. ಅರಸೀಕೆರೆ ನಾಗರಿಕನಾಗಿ ನನ್ನ ಜನತೆಗೆ ಅವಶ್ಯಕತೆ ಇರುವಂತದ್ದು ಬಾಂಬ್ ಹಾಕುವಂಥದ್ದು, ರಕ್ತ ರಕ್ತ ಕ್ರಾಂತಿ ಮಾಡ್ತೀನಿ ಅನ್ನುವಂಥದ್ದು ಅಲ್ಲ. ಅರಸೀಕೆರೆಗೆ ಅವಶ್ಯಕತೆ ಇರುವಂತದ್ದು ಜಲಕ್ರಾಂತಿ ಆಗ್ಬೇಕಾಗಿದೆ ನಮ್ಗೆ. ಅರಸೀಕೆರೆ ನೀರಾವರಿಯಿಂದ ವಂಚಿತವಾಗಿದ್ದೀವಿ ನಾವು. ಹೇಮಾವತಿ ನದಿ ಹುಟ್ಟದಂತ ಜಿಲ್ಲೆನಲ್ಲಿದ್ರು ಕೂಡ ಕಾವೇರಿ ಬೇಸಿನು, ಕೃಷ್ಣ ಬೇಸಿನು ಅನ್ನೋ ಕತೆ ಕೇಳ್ಕೊಂಡು ಇಷ್ಟು ವರ್ಷ ಬರದ ಬೆಂಗಾಡಲ್ಲಿ ನಮ್ಮ ಜನ ನರಳ್ತಾ ಇದ್ದಾರೆ. ದಯಮಾಡಿ ನೀವೆಲ್ಲೋ ಯಾರಿಗೋಸ್ಕರನೋ ರಕ್ತ ಕ್ರಾಂತಿ ಮಾಡಬೇಡಿ, ಜಲಕ್ರಾಂತಿ ಮಾಡಿ. ಎಷ್ಟು ದಿನ ಹೇಳ್ತೀರಿ, ನಾನು ವಿರೋಧ ಪಕ್ಷದ ಪಕ್ಷದಲ್ಲಿದ್ದೆ, ವಿರೋಧಿ ದಳದಲ್ಲಿದ್ದೆ, ಒಬ್ಬ ಶಾಸಕನಾಗಿ ನನಗೆ ಬಹಳ ಏನು ಕೆಲಸ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಆದ್ರೆ ಇನ್ನಾದ್ರೂ ನಿಮ್ಗೆ ಎಲ್ಲಾ ಅವಕಾಶನೂ ಇದೆ. ಕ್ಯಾಬಿನೆಟ್ ದರ್ಜೆ ಇರ್ತಕ್ಕಂಥ ಗೃಹ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ತಾವು ಅಲಂಕರಿಸಿದ್ದೀರಿ. ಇನ್ನ ರಕ್ತ ಕ್ರಾಂತಿ ಮಾಡೋದನ್ನ ಬಿಟ್ಟು ಜಲಕ್ರಾಂತಿ ಮಾಡಿ ಅಂತ ಹೇಳಿ ಅರಸೀಕೆರೆ ಜನತೆ ನಿಮ್ಮನ್ನ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸ್ವಾಮಿ, ಇತ್ತೀಚೆಗೆ ನೀವು ಮಂತ್ರಿ ಆಗ್ಲೇಬೇಕು ಅನ್ನೋ ಉನ್ಮಾದದಲ್ಲಿ ನಿಮ್ಮ ಮಾನಸಿಕ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ನೀವು ನಿಮ್ಮ ಮಾನಸಿಕ ಸ್ಥಿಮಿತ ಯಾಕೋ ಕಳ್ಕೊಳ್ತಾ ಇದೀರಿ ಅಂತೇಳಿ ಜನ ಆದಿ ಬೀದಿನಲ್ಲಿ ಮಾತಾಡ್ತಾ ಇದ್ದಾರೆ. ಸನ್ಮಾನ್ಯ ಎಚ್ ಡಿ ದೇವೇಗೌಡರ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಣ್ಣನ ಬಗ್ಗೆ, ನಮ್ಮ ನಾಯಕರಂತ ರೇವಣ್ಣ ಸಾಹೇಬ್ರ ಬಗ್ಗೆ ಇನ್ನೊಂದ್ಸರ್ತಿ ಎಲ್ಲಾರು ಹಗುರವಾಗಿ ಮಾತನಾಡಿದ್ರೆ, ಸ್ವಾಮಿ ಶಿವಲಿಂಗೇಗೌಡ್ರೆ, ಜನ ನಿಮ್ಮನ್ನ ನಾಲ್ಕನೇ ಬಾರಿ ಆಯ್ಕೆ ಮಾಡಿದ್ದಾರೆ. ಮೂರು ಬಾರಿ ಜೆಡಿಎಸ್ ಚಿಹ್ನೆಯಿಂದ ಗೆದ್ರಿ, ನಾಲ್ಕನೇ ಬಾರಿ ಕಾಂಗ್ರೆಸ್ ಪಕ್ಷ ಚಿಹ್ನೆಯಿಂದ ಗೆದ್ದಿದ್ದೀರಿ. ನಿಮಗೂ ಕೂಡ ಹಾಸನದ ರಾಜಕಾರಣದಲ್ಲಿ ಒಂದು ಅನುಭವ ಇದೆ. ಎದೆ ಮುಟ್ಕೊಂಡು ಹೇಳ್ರಿ, ಅರಸೀಕೆರೆಗೆ ಹಾಸನಕ್ಕೆ ಕುಮಾರಸ್ವಾಮಿ ಅವ್ರ ಕೊಡುಗೆ ಇಲ್ಲ, ದೇವೇಗೌಡರ ಕೊಡುಗೆ ಇಲ್ಲ ಅಂತ ನೀವ್ ಹೇಳ್ಬೋದಾ? ಹೇಳಿ ಅದನ್ನ ಅರ್ಗಿಸ್ಕೊಳಕ್ ಸಾಧ್ಯನಾ ನಿಮ್ಗೆ? ದಯಮಾಡಿ ಈ ರೀತಿ ಹುಚ್ಚುಚ್ಚು ಹೇಳಿಕೆಗಳು ಕೊಡೋ ಮುಖಾಂತರ ಕಾಂಗ್ರೆಸ್ ನಾಯಕರ ಗಮನ ಸೆಳೀತೀನಿ ನಾನು, ನನ್ನ ಮಂತ್ರಿ ಮಾಡ್ಬಿಡ್ತಾರೆ, ನನ್ನ ಬೈಕೊಂಡು ಓಡಾಡಿದ್ರೆ ನನಗೇನೋ ಕೊಡ್ತಾರೆ ಅನ್ನೋ ಅಂತ ಭಾವನೆಯಿಂದ ಆಚೆ ಬನ್ನಿ. ವಿಧಾನಮಂಡಲದಲ್ಲಿ ನೀವ್ ಹೇಳ್ತೀರಿ ಹಿಂದೂ ಹಿಂದೂ ಅಂತಂದ್ರೆ ಅದೆಂತ ಒಂದು ಆಂಗಿಕ ಭಾಷೆಯನ್ನ ತೋರಿಸ್ತೀರಿ, ಬಹಳ ಅಸಹ್ಯವಾಗಿ. ಸ್ವಾಮಿ, ಇವತ್ತು ನಿಮ್ಮ ಹೆಸರು ಶಿವಲಿಂಗೇಗೌಡ್ರು. ಆ ಶಿವಲಿಂಗೇಗೌಡ್ರನ್ನ ಹೆಸರು ನಿಮ್ಗೆ ಯಾಕೆ ಬಂತು ಅಂತಂದ್ರೆ, ನಿಮ್ಮ ಪೂರ್ವಿಕರು, ಅವ್ರ ಪೂರ್ವಿಕರು ಎಲ್ಲರೂ ಕೂಡ ಒಂದು ಪರಂಪರೆ ಸಂಸ್ಕೃತಿನಲ್ಲಿ ಬೆಳ್ಕೊಂಡು ಬಂದ್ರು, ಅದನ್ನ ಉಳಿಸ್ಕೊಂಡು ಬಂದ್ರು. ಅದಕ್ಕಾಗಿ ನಿಮಗೆ ನಮಗೆ ಎಲ್ಲ ಇನ್ನು ಉಳ್ಕೊಂಡಿವೆ. ಇಲ್ದೇ ಇದ್ರೆ ನಿಮ್ಮನ್ನ ಬೇರೆ ರೀತಿಯಲ್ಲಿ ಕರಿಬೇಕಾಗ್ತಿತ್ತು. ದಯಮಾಡಿ ಇಪ್ಪತ್ನಾಲ್ಕು ಇಂಟು ಏಳು ಇರೋದ ಯೋಜನೆ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ವಾರಕ್ಕೆ ಒಂದಿನ ಸ್ವಲ್ಪ ಯಾರಾದ್ರೂ ಜೋರಾಗಿ ಗಲಾಟೆ ಮಾಡ್ತಾರೆ ಜನ ಅಂತಂದ್ರೆ ಅವ್ರಿಗೆ ಎರಡ್ ಸರ್ತಿ ಅಲ್ಪ ಪ್ರಮಾಣದಲ್ಲಿ, ಅದನ್ನು ಬಹಳ ಇಲ್ಲ, ಅದು ಇಪ್ಪತ್ನಾಲ್ಕು ಇಂಟು ಏಳು ಕುಡಿಯೋ ನೀರಿನ ಯೋಜನೆ. ಆದ್ರೆ ಇವರೇ ಶಾಸಕರಾಗಿದ್ದಾರೆ, ಇವ್ರ ಕೈನಲ್ಲೇ ಅಧಿಕಾರ ಇದೆ, ಇವ್ರ ಪಕ್ಷ ಸರ್ಕಾರನೇ ಇವತ್ತು ಆಡಳಿತ ನಡೆಸ್ತಾ ಇದೆ. ಇಷ್ಟೆಲ್ಲಾ ಇದ್ರೂ ಕೂಡ ನೀರ್ ಕೊಡೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಮತ್ತೆ ಕೆಲವು ಯಾರು ಅರಸೀಕೆರೆ ನಗರದಲ್ಲಿ ಅಂಗಡಿಗಳನ್ನ ಉದ್ಯಮಗಳನ್ನ ನಡೆಸ್ತಾ ಇರ್ತಾರೆ, ಅವ್ರಿಗೆ ಇಷ್ಟು ವರ್ಷ ಇಲ್ಲದಂತದ್ದು ಈಗ ಹೊಸದಾಗಿ ಅವ್ರನ್ನ ಯಾರೋ ಒಬ್ಬ ಅಧಿಕಾರಿ ಕಳ್ಸೋದು, ಕಳಿಸಿ ನೀವು ತೆರಿಗೆ ಕಟ್ಟಿಲ್ಲ, ಅದಕ್ಕೆ ಪೆನಾಲ್ಟಿ ಹಾಕ್ತಾ ಇದೀವಿ, ಅದು ಇದು ಅಂತೇಳಿ ಆ ಒಂದು ಮಾಲೀಕರನ್ನ ಅಥವಾ ಉದ್ಯಮಿಗಳನ್ನ ತನ್ನ ಮನೆಗೆ ಬರುವಂತೆ ಮಾಡ್ಕೊಳ್ಳೋದು. ಇವ್ರ ಮನೆಗೆ ಹೋದವನಿಗೆ ಯಾವ ತೆರಿಗೆ ಇಲ್ಲ, ಇವ್ರ ಮನೆಗೆ ಯಾವ ಉದ್ಯಮಿ ಹೋಗ್ತಾರೆ ಅವ್ರಿಗೆ ಯಾವ ತೆರಿಗೆ ಪೆನಾಲ್ಟಿ ಪೆಂಡಿಂಗು ಏನೂ ಇರೋದಿಲ್ಲ. ಯಾರು ಹೋಗೋದಿಲ್ಲ ಅವ್ರನ್ನ ಮಾನಸಿಕವಾಗಿ ಹಿಂಸೆ ಕೊಡೋದು. ಇದೊಂದ್ ರೀತಿನಲ್ಲಿ ಪೆನಾಲ್ಟಿ ಕಟ್ಟಕ್ಕೆ ಅಧಿಕಾರಿಗಳು ಅವ್ರ ಹತ್ರ ಹೋದಂಗ್ ಮಾಡೋದು, ಬೆದರಿಕೆ ಹಾಕೋದು, ಒಂದ್ ರೀತಿಯಲ್ಲಿ ಸಾರ್ವಜನಿಕರಿಗೆ ಸರ್ಕಾರಿ ಗೂಂಡಾಗಿರಿ ಹೇಗಿರುತ್ತೆ ಅನ್ನೋದನ್ನ ಪರಿಚಯ ಮಾಡಿಕೊಡುವಂತ ಕೆಲಸವನ್ನ ನಗರಸಭಾ ಅಧ್ಯಕ್ಷ ಸಮೀವುಲ್ಲಾ ಮತ್ತು ಶಾಸಕ ಶಿವಲಿಂಗೇಗೌಡರು ಮಾಡ್ತಾ ಇದ್ದಾರೆ. ಈಗಾಗಲೇ ಹತ್ತು ಹೊಸ ಬಡಾವಣೆಗಳು ನಾವು ಮಾನ್ಯ ಕರ್ನಾಟಕ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡಿದ್ದೇವೆ. ಅಂಚೆಕೊಪ್ಪಲ ಹತ್ರ ಕುಮಾರಿಬಾಯಿ ಅನ್ನೋರೊಂದು ಹೊಸ ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಪ್ರಕರಣ ದಾಖಲಾದ ತಕ್ಷಣ ಇವ್ರಾಗ್ಲೇ ಮೀಟಿಂಗ್ ನಲ್ಲಿಟ್ಟು ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡ್ಕೊಂಡಾಗಿತ್ತು, ಮೀಟಿಂಗ್ ಅಲ್ಲಿ ಪಾಸ್ ಆಗಿ ಈ ಸ್ವತ್ತು ಏನೋ ಒಂದು ಕೊಡ್ಬೇಕಿತ್ತು. ಆದ್ರೆ ನಾವ್ ಯಾವಾಗ ಇದನ್ನ ಲೋಕಾಯುಕ್ತ ಕೋರ್ಟ್ ನ ಮೆಟ್ಲೇ ಇರ್ತೀವಿ, ಆಗ ಅಧಿಕಾರಿಗಳೇ ಹೆದರ್ತಾರೆ ಕೊಡೋದಕ್ಕೆ. ನಾವು ಕೊಡೋಕ್ ಬರೋದಿಲ್ಲ ಸ್ವಾಮಿ, ನಾಳೆ ನಾವು ಆ ಕಾನ್ಸಿಕ್ವೆನ್ಸಸ್ ನ ಫೇಸ್ ಮಾಡಕ್ ಆಗೋದಿಲ್ಲ ಅಂತೇಳಿ ಹಿಂದೆ ಸರಿತಾರೆ. ಇದಕ್ಕೊಂದು ಸಾಕ್ಷಿ ಇಲ್ಲಿದೆ ನೋಡಿ, ಇಲ್ಲಿ ಚರಂಡಿ ಕಾಣಿಸ್ತಾ ಇದೆ, ಕುಮಾರಿ ಬಾಯಿ ಅನ್ನೋರ ಬಡಾವಣೆ ಇದು. ಇಲ್ಲಿ ಚರಂಡಿ ಕಾಣಿಸ್ತಾ ಇದೆ. ನಾವು ಲೋಕಾಯುಕ್ತ ಪ್ರಕರಣ ದಾಖಲು ಮಾಡಿದ್ಮೇಲೆ ಅದ್ರ ಪಕ್ಕದಲ್ಲಿ ಚರಂಡಿಯನ್ನ ಮಾಡೋದಕ್ಕೆ ಈಗ ತೆಗೆದು ಕಾಮಗಾರಿ ನಡೆಸ್ತಾ ಇದ್ದಾರೆ. ಅಲ್ಲಿಗೆ ಇವ್ರು ತಪ್ಪು ಮಾಡಿದ್ರೆ ಅಂತೇಳಿ ಇದಕ್ಕಿಂತ ಸಾಕ್ಷಿ ಬೇಕಾ ಸ್ವಾಮಿ? ನಾವು ಸುಮ್ನೆ ಮೇಲ್ನೋಟಕ್ಕೆ ಬಂದೇನೋ ಬಾಯಿ ಚಪ್ಪಲ ತೀರ್ಸಿ ಮಾತನಾಡಿ ಹೋಗ್ತಾ ಇಲ್ಲ. ನ್ಯಾಯಾಲಯಕ್ಕೆ ಪ್ರಕರಣ ದಾಖಲಾದ್ಮೇಲೆ ನೀವು ಹೆಂಗೆ ಇದನ್ನ ಬಗದು ಪಕ್ಕದಲ್ಲಿ ಚರಂಡಿ ಹಾಕೋ ಪ್ರಯತ್ನ ಮಾಡ್ತಾ ಇದ್ದೀರಿ? ಅಲ್ಲಿಗೆ ಸುಮ್ನೆ ಒಂದು ಅಂದಾಜಲ್ಲಿ ಹೇಳ್ತೀನಿ, ನಿಮ್ಮ ಗಮನಕ್ಕಿರ್ಲಿ. ನಲವತ್ತಡಿ ರಸ್ತೆ ಹಾಕ್ಬೇಕು ಅಂತಿದೆ ನಿಯಮ, ಅದನ್ನ ಮೂವತ್ನಾಲ್ಕು ಅಡಿ ರಸ್ತೆ ಮಾಡ್ತಾರೆ. ಅಲ್ಲಿಗೆ ಆರಡಿ ಕಡಿಮೆ ಆಗುತ್ತೆ. ಓವರ್ ಆಲ್ ಆರಡಿ ಕಡಿಮೆ ಮಾಡಿ ನಾನೂರು ಮೀಟರ್ ಉದ್ದ ಆಯ್ತು ಅಂತಂದ್ರೆ, ನಾನೂರು ಅಡಿ ಉದ್ದ ಆಯ್ತು ಅಂತಂದ್ರೆ ಅದು ಎರಡ್ ಸಾವಿರದ ನಾನೂರು ಅಡಿ ಇವ್ರಿಗೆ ಸಿಗುತ್ತೆ ಲೇಔಟ್ ಮಾಲೀಕನಿಗೆ ಅಥವಾ ಲೇಔಟ್ ಮಾಡುವಂತವನಿಗೆ. ಕಡಿಮೆ ಅಂದ್ರು ಎರಡ್ ಸೈಟ್ ತರ್ಟಿ ಫಾರ್ಟಿ, ನಾನು ಹೇಳ್ತಿರೋದು ಕನಿಷ್ಠ ಪ್ರಮಾಣದಲ್ಲಿ. ಒಂದು ಅಡಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ನಮ್ಮಲ್ಲಿ ನಡೀತಾ ಇದೆ ಅಂತ ಇಟ್ಕೊಂಡ್ರು ಕೂಡ ಒಂದು ಸೈಟ್ಗೆ ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ, ಎರಡು ಸೈಟ್ ಲೆಕ್ಕಕ್ಕೆ ಹೋದ್ರೂ ಕೂಡ ಐವತ್ತು ಲಕ್ಷ ದುಡ್ಡನ್ನ ಇವರು ಖಾಸಗಿ ಲೇಔಟ್ ದಂಧೆ ಮಾಡ್ಕೊಂಡು ಇವರು ಮಾಡ್ತಾ ಇರುವಂತದ್ದು. ಇದು ಸಾಕ್ಷಿ ಸಮೇತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಒಂದು ಲೇಔಟ್ ತಲ್ಲಣ, ಹತ್ತು ಲೇಔಟ್ ಇದೇ ಪರಿಸ್ಥಿತಿ. ಈಗಾಗ್ಲೇ ಒಂದು.